Koppal ಜಿಲ್ಲೆ ಮತ್ತು ಗಂಗಾವತಿ ತಾಲೂಕಿನಾದ್ಯಂತ ಉತ್ತಮ ಮಳೆಯಾಗಿದ್ದು ರೈತರಿಗೆ ಬೆಳೆಗಳಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಈಗಾಗಲೇ ಕೊಪ್ಪಳ ಮತ್ತು ಗಂಗಾವತಿ, ಕಾರಟಗಿ, ಕನಕಗಿರಿ ಭಾಗಗಳಲ್ಲಿ ಅತಿ ಹೆಚ್ಚಿನ ಬೇಡಿಕೆಯಂತೆ ರಸಗೊಬ್ಬರವನ್ನು ರೈತರಿಗೆ ಪೂರೈಸಲಾಗುವುದು ಎಂದು ಕೊಪ್ಪಳ ಮತ್ತು ಗಂಗಾವತಿ ಕೃಷಿ ಸಹಾಯಕ ನಿರ್ದೇಶಕರುಗಳು ಇಂದು ಗಂಗಾವತಿಯ ವಿವಿಧ ಅಂಗಡಿಯ ಮತ್ತು ಔಷಧಿ ಅಂಗಡಿಗಳಿಗೆ ಭೇಟಿ ನೀಡಿ ನಂತರ ನಮ್ಮ ಎ ಟಿ ವಿ ಮಾಧ್ಯಮ ಪ್ರತಿನಿಧಿಯೊಂದಿಗೆ ತಮ್ಮ ಮಾಹಿತಿಯನ್ನು ತಿಳಿಸಿದ್ದಾರೆ.
ಸರ್ ನಮಸ್ತೆ ಸರ್. ಈಗ ತಾವೇ
ಅಂತೂ ನಮ್ಮ ಅಂಗಡಿ ಪ್ರಚಾರ ಮಾಡಿಬಿಟ್ಟು ನಿನಗಿಲ್ಲ ಅಂತೇನು ನಿಂದ್ರಲ್ಲ. ಇದು ಅಮೋನಿಯಂ ಸಲ್ಫೇಟ್.
ಇನ್ನ ಬಂತಿಲ್ರಿ ಬೀಗ್ರೆ? ಒಂದು ಹತ್ತು ನಿಮಿಷ ಇಲ್ಲಿ ಕೊಡಿಸ್ತೀನಿ.
ಈಗ ಜ ಕೊಪ್ಪಳ ಜಿಲ್ಲೆಗೆ ಏಪ್ರಿಲಿಂದ ಇಲ್ಲಿವರೆಗೂ ಮೂವತ್ತಾರು ಸಾವಿರ ಟನ್ನು ರಸಗೊಬ್ಬರದ ಅವಶ್ಯಕತೆ ಇತ್ತು. ಅದರಂತೆ ಈಗಾಗಲೇ ರಸಗೊಬ್ಬರ ಮೂವತ್ತೊಂದು ಸಾವಿರ ಟನ್ನು ಬಂದುಬಿಟ್ಟಿದೆ, ಸ ಸರಬರಾಜಾಗಿದೆ. ವಾಸ್ತವವಾಗಿ ಎಷ್ಟು ನಮ್ಮ ಜಿಲ್ಲೆಗೆ ಸರಬರಾಜು ಆಗಬೇಕಿತ್ತು ಅದರಂಗೆ ಸರಬರಾಜಾಗಿದೆ. ಜಿಲ್ಲಾಡಳಿತ ಮತ್ತು ಕೃಷಿ ಇಲಾಖೆ ಮತ್ತು ಎಲ್ಲ ಸನ್ಮಾನ್ಯ ಶಾಸಕರು, ಜಿಲ್ಲಾ ಮಂತ್ರಿಗಳು ಎಲ್ಲರ ಪ್ರಯತ್ನದಿಂದ ನಮ್ಮ ಜಿಲ್ಲೆಗೆ ಏನು ಸರಬರಾಜು ಆಗಬೇಕಿತ್ತು ಎಲ್ಲ ಆಗು ಆಗಿದೆ. ಈ ಸಾರಿ ಒಂದು ಮುಖ್ಯ ಬದಲಾವಣೆ ಏನು ಅಂದರೆ, ಹವಾಮಾನ ಬದಲಾವಣೆಯಿಂದ ಮಳೆ ಅರ್ಲಿ ಸೀಸನ್ ಸ್ಟಾರ್ಟ್ ಆಗಿದೆ. ಸ್ವಲ್ಪ ಅರ್ಲಿ ಸೀಸನ್ ಸ್ಟಾರ್ಟ್ ಆಗಿದ್ದಕ್ಕೆ ಡ್ರೈ ಬೆಲ್ಟಲ್ಲಿ ಬೇಗ ಬಿತ್ತನೆ ಪ್ರಾರಂಭ ಆಯಿತು. ತದನಂತರ ನಮಗೆ ಪ್ರತಿ ವರ್ಷ ಈ ನೀರಾವರಿ ಭಾಗದಲ್ಲಿ ಜುಲೈ ಇಪ್ಪತ್ತೆಂಟರ ನಂತರ ಬಿದ ನಾಟಿ ಮಾಡ್ತಾಯಿದ್ವಿ ಭತ್ತನ. ಈ ಸರಿ ಜೂನ್ ಜುಲೈ ಎರಡನೇ ತಾರೀಕಿಗೆ ನೀರು ಬಿಟ್ಟಿದ್ರಿಂದ ಇಲ್ಲಿ ಕೂಡ ನಾಟಿ ಸ್ವಲ್ಪ ಬೇಗ ಪ್ರಾರಂಭ ಆಯಿತು. ಆದ ಕಾರಣ ಏಕಾಏಕಿ ಗೊಬ್ಬರಕ್ಕೆ ಬೇಡಿಕೆ ಬಂತು. ಅಲ್ಲಿ ಒಂದು ಒಂದೂವರೆ ತಿಂಗಳದ್ದು ಬೆಳೆ ಇತ್ತು ಕೊಪ್ಪಳ ಬಾ ಡ್ರೈ ಬೆಲ್ಟಲ್ಲಿ. ಇಲ್ಲಿ ನೀರಾವರಿ ಭಾಗದಲ್ಲಿ ಏಕಾಏಕಿ ಗೊಬ್ಬರ ಒಟ್ಟಿಗೆ ನಮಗೆ ಬೇಕಾಗಿದ್ದರಿಂದ ಸ್ವಲ್ಪ ವಾಸ್ತವವಾಗಿ ಎಷ್ಟು ನಮ್ಗೆ ಸರಬರಾಜು ಆಗಬೇಕಿತ್ತು ಅಷ್ಟು ಆಗ್ತಾಯಿದೆ. ಹಂಗೆ ಆದ್ರೂ ನಾವು ಮೂರು ಸಾವಿರ ನಾಲ್ಕು ಸಾವಿರ ಟನ್ನು ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈಗಾಗಲೇ ಮೂರು ಸ ಮೂರರಿಂದ ನಾಲ್ಕು ಸಾವಿರ ಟನ್ನು ಹೆಚ್ಚಿಗೆ ಯೂರಿಯಾನ ಆಲ್ರೆಡಿ ನಾವು ಬಳಸ್ಬಿಟ್ಟಿದ್ದೀವಿ. ಆದ್ರೂ ನಾವು ಬೆಳಗ್ಗೆ ಪ್ರತಿ ನಮಗೆ ಸೋಮವಾರ ಗೂಗಲ್ ಮೀಟ್ ಇರುತ್ತೆ, ಅದರಲ್ಲಿ ಸನ್ಮಾನ್ಯ ಆಯುಕ್ತರು ಆಯುಕ್ತರಿಗೂ ಗಮನಕ್ಕೆ ತಂದಿದ್ವಿ. ಮತ್ತು ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗಲೇ ಎರಡು ಸರಿ ಎಲ್ಲ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ನಿರ್ದೇಶನವನ್ನು ನೀಡಿದ್ದಾರೆ. ಈಗೇನು ಜಿಲ್ಲೆಗೆ ಸರಬರಾಜಾಗಿರ್ತಕ್ಕಂಥ ಗೊಬ್ಬರ ಏನು ನಿನ್ನೆ ಸಾವಿರದ ಆರುನೂರು ಟನ್ ಬಂದಿದೆ ಜಿಲ್ಲೆಗೆ, ಅದನ್ನು ಎಲ್ಲ ಅಧಿಕಾರಿಗಳು ಉಸ್ತುವಾರಿನಲ್ಲಿ ವಿತ್ ಬಿಲ್ ನಮ್ಮ ಜಿಲ್ಲೆಯ ರೈತರಿಗೆ ತಲಾ ಎರಡರಿಂದ ಮೂರು ಚೀಲದಂತೆ ವಿತರಣೆ ಮಾಡಲಿಕ್ಕೆ ಕ್ರಮ ಮಾಡ್ತಿದ್ವಿ. ಹಂಗಾಗಿ ನಾವೆಲ್ಲ ಶಾಪ್ಗಳಿಗೆ ಖುದ್ದಾಗಿ ವೈಯಕ್ತಿಕವಾಗಿ ಎಲ್ಲ ಅಧಿಕಾರಿಗಳು ಮಾನಿಟರ್ ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಮ ಜಿಲ್ಲೆ ಗೊಬ್ಬರ ಬೇರೆ ಜಿಲ್ಲೆಗೆ ಹೋಗದಂತೆ ಕಟ್ಟುನಿಟ್ಟಿನ ಕ್ರಮವನ್ನು ಬಾರ್ಡ್ರ್ ತಾ ಬಾರ್ಡ್ರ್ನಲ್ಲಿ ಏನು ತಾಲೂಕ್ಸಿದೆ ಕಾರಟಗಿ ಆ ಭಾಗದಿಂದ ಬೇರೆ ಜಿಲ್ಲೆಗೆ ಹೋಗ್ಬಾರ್ದು ಅಂತ ನಾವು ಕ್ರಮ ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಏನು ಆ ಥರದ್ದು ಈ ಘಟನೆ ಆಗೋದಿಲ್ಲ.
ಏನು ನಮ್ಮ ಕೊಪ್ಪಳ
ತದನಂತರ ಈಗ ನಾಳೆ ಎಲ್ಲ ನಾಡಿದ್ದು ಮತ್ತೆ ಕೋರಮಂಡಲದ ಇನ್ನೊಂದು ರೇಕ್ ಬರುತ್ತೆ. ಹಾಗಾಗಿ ಇನ್ನೂ ಒಂದು ಮೂರರಿಂದ ನಾಲ್ಕು ಸಾವಿರ ಟನ್ ಇನ್ನೊಂದು ವಾರದಲ್ಲಿ ನಮ್ಮ ಜಿಲ್ಲೆ ಗೊಬ್ಬರ ಬರೋದಿದೆ. ಇದು ಆಯುಕ್ತರು ಇವತ್ತು ಹೇಳಿದ್ದಾರೆ ಮೀಟಿಂಗಲ್ಲಿ. ಜಿಲ್ಲಾ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಕೇಂದ್ರ ಕಚೇರಿ ಜೊತೆ ಮಾತಾಡಿದ್ದಾರೆ. ನಾವು ಕೂಡ ನಿರಂತರ ಸಂಪರ್ಕದಲ್ಲಿದ್ದೀವಿ. ರೈತರಿಗೆ ಯಾವುದೇ ಕಾರಣಕ್ಕೂ ರಸಗೊಬ್ಬರದ ಕೊರತೆ ಆಗದಂತೆ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ನಿರಂತರವಾಗಿ ಸಪ್ಲೈ ಸರಬರಾಜಾಗಂಗೆ ನೋಡಿಕೊಂಡು ರೈತರಿಗೆ ವಿತರಣೆ ಎಲ್ಲ ನಮ್ಮ ಸಮ್ಮುಖದಲ್ಲೇ ವಿತರಣೆ ಮಾಡೋಂಥ ಕ್ರಮವನ್ನು ಜರುಗಿಸ್ತಾ ಇದ್ದಾರೆ ಎಲ್ಲ ಅಧಿಕಾರಿಗಳು, ಅದೇ ಥರ ಮಾಡ್ತಾ ಇದ್ದಾರೆ. Thank you.
ಈ ನಮ್ಮ ಕೊಪ್ಪಳ ಜಿಲ್ಲಾದ್ಯಂತ ತಾಲೂಕಿನಲ್ಲಿ ಇಲ್ಲಿವರೆಗೆ ಎಷ್ಟು ಕೆಲ ಅಂಗಡಿಗಳಲ್ಲಿ ಹೊರಗಡೆ ಕ ರಸಗೊಬ್ಬರ ಮಾತಾ ಮಾರಾಟ ಆಗ್ತಾ ಅಂಗಡಿಗಳು ಯಾವಾದರೂ ಕೇಸ್ ಹಾಕಿದ್ದೀರಾ ಯಾವುದು ಸರ್?
ಹೊರಗಡೆ ಹೋದಂಥ ಪ್ರಕರಣಗಳು ಆ ಥರದ್ದೇನು ಬಂದಿಲ್ಲ ನಮಗೆ.
ಇಲ್ಲಿ
ಬಟ್ ಆದ್ರೂ ಹೋಗ್ಬಾರ್ದು ಅಂತ ಮುಂಜಾಗ್ರತೆ ಕ್ರಮವಾಗಿ ನಾವು ಕ್ರಮ ಕೈಗೊಳ್ತೀವಿ.
ನಿಗದಿತ ದರದಲ್ಲಿ ಮಾರಾಟ ಮಾಡಾರ
ನಿಗದಿತ ದರದಲ್ಲಿ ಮಾರಾಟ ಮಾಡಿಕೊಂಡು ನಮ್ಮ ಜಿಲ್ಲೆನಲ್ಲಿ ಹೋಗ್ಬಾರ್ದು ಅನ್ನೋದಕ್ಕೆ ಮುಂಜಾಗ್ರತೆ ಕ್ರಮ ಮಾಡ್ತಿದ್ವಿ. ನಮ್ಮ ಜಿಲ್ಲೆ ರೈತರಿಗೆ ಸಮರ್ಪಕವಾಗಿ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಮುಂಜಾಗ್ರತೆ ಕ್ರಮವಾಗಿ ನಾವು ಕ್ರಮ ಮಾಡ್ತಿದ್ವಿ ಹೊರತು
ಅಂಥ ಪ್ರಕರಣಗಳು ಎಷ್ಟಾಗಿದ್ದಾವೆ ಸರ್ ಈ ಎಲ್ಲಿವರೆಗೆ ತಮ್ಮ ಒಂದು ಅವಧಿ?
ಆ ಥರದ ಪ್ರಕರಣಗಳು ಇನ್ನೂ ಏನು ಕಂಡು ಬಂದಿಲ್ಲ. ಬೇರೆ ಜಿಲ್ಲೆಗೆ ಹೋದಂಥ ಪ್ರಕರಣಗಳು ಇನ್ನೂ ಕಂಡು ಬಂದಿಲ್ಲ. ಹೋಗ್ಬಾರ್ದು ಅಂತ ಕ್ರಮ ಮುಂಜಾಗ್ರತೆ ಕ್ರಮ ಮಾಡ್ತಿದ್ವಿ ನಾವು.
ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಸಿದ್ದೇಶ್ವರ ಅಂತ. ನಾನು ಉಪಕೃಷಿ ನಿರ್ದೇಶಕಾಗಿ ಕೊಪ್ಪಳದಲ್ಲಿ ಕೆಲಸ ಮಾಡ್ತೀನಿ, ಕೊಪ್ಪಳ ಜಿಲ್ಲೆ ಉಪ.
ಒನ್ ಟೂ ತ್ರೀ ಅಂದ್ಬಿಟ್ಟು.
ಹಾಂ, ರೈಟ್ ಸರ್, ರೈಟ್ ಸರ್.
ಆನಿಮಾರ್ಕ್ ಗೊಬ್ಬರ ಐತಲ್ರಿ?
ಹ್ಞೂ.
ಈಗ ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ದು ಈಗಾಗಲೇ ತುಂಗಭದ್ರಾ ಡ್ಯಾಮಿಂದ ನಮ್ಮ ಗಂಗಾವತಿ ಮತ್ತು ಕಾರಟಗಿ ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ಕನಕಗಿರಿ ಭಾಗದಲ್ಲಿ ಭತ್ತದ ಬೆಳೆಗೆ ಈಗಾಗಲೇ ಕೆನಾಲ್ಗಳಿಗೆ ನೀರನ್ನು ಹರಿಸಲಾಗ್ತಾ ಇದೆ. ಹಾಗಾಗಿ ನಮ್ಮೆಲ್ಲ ರೈತ ಬಾಂಧವರು ಈಗಾಗಲೇ ಸಸಿ ಹಾಕ್ಕೊಂಡವರು ಇವಾಗಲೇ ನಾಟಿಯನ್ನು ಪ್ರಾರಂಭವನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಬೇಕಾದಂಥ ಬಿತ್ತನೆ ಬೀಜ ಮತ್ತು ರಸಗೊಬ್ಬರಕ್ಕೆ ಏನೆಲ್ಲ ನಾವು ಕ್ರಮ ಕೈಗೊಳ್ಳಬೇಕು ಎಲ್ಲ ಕೈಗೊಳ್ತಾ ಇದ್ದೀವಿ. ಈಗ ರಸಗೊಬ್ಬರದ್ದು ಬಂದರೆ ನಮಗೆ ಈಗಾಗಲೇ ಸರಿಸುಮಾರು ಮೂರುವರೆ ಸಾವಿರ ಮೆಟ್ರಿಕ್ ಟನ್ನಷ್ಟು ರಸಗೊಬ್ಬರ, ಎಸ್ಪೆಷಲಿ ಯೂರಿಯಾ ನಮ್ಮಲ್ಲಿ ಸ್ಟಾಕ್ ಇದೆ. ನಮ್ಮ ಗಂಗಾವತಿ ಭಾಗ ಮತ್ತು ಕಾರಟಗಿ ಭಾಗದಲ್ಲಿದೆ. ಒಂದು ಸ್ವಲ್ಪ ಪ್ರಮಾಣದಲ್ಲಿ ಕನಕಗಿರಿಯಲ್ಲಿ ಕೂಡ ಇದೆ.
ಈಗ ಇವತ್ತೇನಾಗಿದೆ, N F L National Fertiliser Limited ಅವರಿಂದ ಸರಿಸುಮಾರು ಸಾವಿರದ ಒಂದೂರು ಟನ್ ನಮ್ಮ ಗಂಗಾವತಿ ಮತ್ತು ಕಾರಟಗಿ ಭಾಗಕ್ಕೆ ಅಲೋಕೇಟ್ ಆಗಿದೆ. ಸರಿಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತೈದು ಪ್ರೈವೇಟ್ ಅಂಗಡಿಗಳಿಗೆ ಮತ್ತು ಹದಿನೈದು ಪ್ರಾಥಮಿಕ ರೈತ ಉತ್ಪಾದಕ ಏನು ನಮ್ಮ ಪ್ಯಾಕ್ಸ್ಗಳಿದ್ದಾವೆ, ಸೊ ಅವುಗಳಿಗೆ ಸರಬರಾಜಾಗಿದೆ. ಸೊ ನಾವು ರೈತ ಬಾಂಧವರು ಕೇಳ್ಕೊಳ್ಳೋದಿಷ್ಟೇ, ಯೂರಿಯಾ ರಸಗೊಬ್ಬರದ ಯಾವುದೇ ರೀತಿಯಾದಂಥ ಕೊರತೆ ನಮ್ಮ ಭಾಗದಲ್ಲಿಲ್ಲ. ಅದಕ್ಕೆ ನಾವು ಏನೆಲ್ಲ ಕ್ರಮ ಕೈಗೊಳ್ಳಬೇಕು ನಾವು ಕ್ರಮಬದ್ಧವಾಗಿ ಕೈಗೊಳ್ತಾ ಇದ್ದೀವಿ. ಈಗ ಇರ್ತಕ್ಕಂಥ ಮೂರುವರೆ ಸಾವಿರ ಮೆಟ್ರಿಕ್ ಟನ್ನು ಮುಂದೆ ಒಂದು ಮತ್ತು ಎರಡನೇ ಡೋಸೇಜಿಗೆ ಸಫಿಷಿಯೆಂಟ್ ಆಗುತ್ತೆ. ಮೂರು ಮತ್ತು ನಾಲ್ಕನೇ ಡೋಸಿಗೆ ಏನು ಬೇಕಲ್ಲ ಯೂರಿಯಾ, ಅದಕ್ಕೆ ತದನಂತರ ಕ್ರಿಬ್ಕೋ ಮತ್ತು ಕೋರಮಂಡಲ್ ಮುಂದಿನ ವಾರ ನಮಗೆ ಸರಿಸುಮಾರು ಮತ್ತೆ ಒಂದೂವರೆ ಸಾವಿರ ಮೆಟ್ರಿಕ್ ಟನ್ನಷ್ಟು ರಸಗೊಬ್ಬರ ಬರ್ತಾ ಇದೆ. ಹಾಗಾಗಿ ಯೂರಿಯಾ ರಸಗೊಬ್ಬರಕ್ಕೆ ನಮ್ಗೆ ಯಾವುದೇ ರೀತಿಯಾದಂಥ ಕೊರತೆ ಇಲ್ಲ. ಮತ್ತು ಆದಾಗ್ಯೂ ಸಹ ರೈತ ಬಾಂಧವರು ಕೇಳ್ಕೊಳ್ಳೋದಿಷ್ಟೇ, ಬರೀ ಯೂರಿಯಾ ಗೊಬ್ಬರದ ಮೇಲೆ ಅವಲಂಬಿತ ಆಗದೆ ಇನ್ನುಳಿದಂಥ ರಸಗೊಬ್ಬರಗಳಿದ್ದಾವೆ, ಸಂಯುಕ್ತ ರಸಗೊಬ್ಬರಗಳಂತ ನಾವು ಕರಿತೀವಿ. ಎಕ್ಸಾಂಪಲ್ ನಮ್ಮದು ಟೆನ್ ಟ್ವೆಂಟಿ ಸಿಕ್ಸ್ ಇರ್ಬೋದು, ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಇರ್ಬೋದು, ನೈಂಟೀನ್ ಆಲ್ ಇದ್ದಿರ್ಬೋದು. ಸೊ ಈ ಥರ ಸಾಕಷ್ಟು ವಿವಿಧ ರಸಗೊಬ್ಬರಗಳಿದಾವೆ ಯೂರಿಯಾ ಬಿಟ್ಟು, ಅವುಗಳನ್ನು ಕೂಡ ಅತಿ ಹೆಚ್ಚು ಉಪಯೋಗ ಮಾಡಿಕೊಂಡು ಒಂದೇ ರಸಗೊಬ್ಬರದ ಮೇಲೆ ಅತಿ ಹೆಚ್ಚು ಡಿಪೆಂಡ್ ಆಗ್ಲಾರ್ದಂಗೆ ಚೆನ್ನಾಗಿ ಮತ್ತು ಒಳ್ಳೆಯ ಬೆಳೆಯನ್ನು ಪಡ್ಕೋಬೇಕಂತ ಹೇಳಿ ನಿಮ್ಮ ಮೂಲಕ ಕೇಳ್ಕೊತಾ ಇದ್ದೀನಿ.